ನಮ್ಮ ಪ್ರಪಂಚದಲ್ಲೇ ಪ್ರಸಿದ್ಧವಾದ ಮಾವಿನ ನಗರ ಅಂದರೆ ಶ್ರೀನಿವಾಸಪುರ ತಾಲೂಕು. ಇವತ್ತು ಶ್ರೀನಿವಾಸಪುರ ತಾಲೂಕಿನಲ್ಲಿ ಸುಮಾರು ಇಪ್ಪತ್ತೆಂಟು ಸಾವಿರದಿಂದ ಮೂವತ್ತು ಸಾವಿರ ಹೆಕ್ಟೇರ್ ಬರೀ ಮಾವಿನ ಗಿಡ ಇರೋದು.
ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ವಂಶೋದಯ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನು ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.
ಅದನ್ನೇ ಅವಲಂಬನೆ ಮಾಡಿ ರೈತರು ಬದುಕ್ತಾ ಇದ್ದಾರೆ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಟೋಟಲ್ ನಮ್ಮ ಜಿಲ್ಲೆಯಲ್ಲಿ ಐವತ್ತು ಸಾವಿರ ಹೆಕ್ಟೇರ್, ಮುಳಬಾಗಿಲು ಇರ್ಬೋದು, ಕೋಲಾರ ಇರ್ಬೋದು, ಎಲ್ಲ ಕಡೆ ಸೇರಿ ಐವತ್ತು ಸಾವಿರ ಹೆಕ್ಟೇರ್ ಮಾವಿನ ತೋಟಗಳಿದ್ದಾವೆ. ಇವತ್ತು ನಮಗೆ ಹಿಂದಿನ ಸರ್ಕಾರಗಳು ಭಾಳಷ್ಟು ಸಲ ನಮಗೆ ಮ್ಯಾಂಗೋ ಸಂಸ್ಕರಣಾ ಘಟಕ ನಮ್ಮ ತಾಲೂಕಿಗೆ ಬೇಕು ಅಂತೇಳಿ ನಾವು ಎಷ್ಟೋ ಸಲ ಪ್ರಸ್ತಾವನೆ ಸಲ್ಲಿಸಿದ್ರು ಸರ್ಕಾರಗಳಿಗೆ ಮತ್ತು ಶಾಸಕರುಗಳಿಗೆ. ಅದು ಉಪಯೋಗ ಆಗದೆ ಇರೋದ್ರಿಂದ ಇವತ್ತು ಏನಿವತ್ತು ಈ ಒಂದು ಬಡ್ಜೆಟಲ್ಲಿ ನಮ್ಮ ತಾಲೂಕಿಗೆ ಸಂಸ್ಕರಣಾ ಘಟಕ ಆಗಬೇಕು ಅಂತೇಳಿ ಇದು ನಿಮ್ಮ ಮುಖಾಂತರ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಏನು ಇವತ್ತು ರೈತರು ನಮಗೆ ಬೆಲೆ ಇಲ್ದಾಗ ಹತ್ತು ಸಾವಿರ, ಐದು ಸಾವಿರ, ಮೂರು ಸಾವಿರಕ್ಕೆ ಟನ್ ಮಾರಾಟ ಆಗಿದೆ. ಇವತ್ತು ಏನು ನಮ್ಮ ತಾಲೂಕಿನಲ್ಲಿ ನಮ್ಮ ತಾಲೂಕಿನಲ್ಲಿ ಇವತ್ತು ಮ್ಯಾಂಗೋ ಐವತ್ತು ಸಾವಿರ ಟನ್ಗಿಂತ ಹೆಚ್ಚಾಗಿ ಹೊರಗಡೆ ನಾವು ವಹಿವಾಟು ಮಾಡ್ತಾ ಇದ್ದೀವಿ. ಆದರೆ ಇವತ್ತು ರೈತರಿಗೆ ಅದನ್ನು ನಂಬಿಕೊಂಡು ಭಾಳ ನಷ್ಟಕ್ಕೆ ಇದಾಗಿದ್ದಾರೆ. ಭಾಳಷ್ಟು ಸಲ ಈಗ ಮಳೆ, ಕಲ್ಲು ಮಳೆ ಇದೆಲ್ಲ ಬಂದಾಗ ಕೂಡ ರೈತರಿಗೆ ತೊಂದರೆ ಆಗಿದೆ. ಅದಕ್ಕೆ ಸಂಸ್ಕರಣಾ ಘಟಕ ಮಾಡಿದ್ರೆ ಸರ್ಕಾರದ ಮುಖಾಂತರ ರೈತರಿಗೆ ಅನುಕೂಲ ಆಗ್ತದೆ ಅಂತ ಇದ್ರ ಮುಖಾಂತರ ಒತ್ತಾಯ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಇವತ್ತು ಏನು ಕೋಲಾರ ಜಿಲ್ಲೆಯಲ್ಲಿ ಎಲ್ಲ ರಸ್ತೆಗಳು ಹದಗೆಟ್ಟೋಗಿದ್ದಾವೆ, ತಮಗೆಲ್ಲ ಗೊತ್ತಿದ್ದಂಗೆ. ಇವತ್ತು ಏನು ಆ ರಸ್ತೆಗಳಲ್ಲಿ ಓಡಾಟ ಮಾಡೋಕ್ಕಾಗ್ತಾ ಇಲ್ಲ. ನೀವು ಇವತ್ತು ಕೋಲಾರದಿಂದ ಶ್ರೀನಿವಾಸಪುರ ಬರಬೇಕಾದ್ರೆ ಇಪ್ಪತ್ತು ನಿಮಿಷಕ್ಕೆ ಬರುವಂಥವರು ಒನ್ ಅವರ್ ಆಗ್ತದೆ. ಆ ರಸ್ತೆ ಸಿಂಗಲ್ ರಸ್ತೆ ಆಗಿದೆ, ಅದನ್ನು ಅಗಲೀಕರಣ ಮಾಡಬೇಕು. ಇವತ್ತೇನು ಬಂಗಾರಪೇಟೆಯಿಂದ ಶ್ರೀನಿವಾಸಪುರವರೆಗೂ ಅದು ಸ್ಟೇಟ್ ಹೈವೇ. ಭಾಳಷ್ಟಲ್ಲಿ ಸರ್ವೆ ಮಾಡೋದು, ಪ್ರಸ್ತಾವನೆ ಇಡೋದು, ಸರ್ಕಾರಗಳು ಮೌಖಿಕವಾಗಿ ಹಂಗೆ ಇರೋದು. ಆದ್ದರಿಂದ ಈ ರಸ್ತೆಗಳು ಮೊದಲು ಆದ್ಯತೆ ಕೊಟ್ಟು ರಸ್ತೆಗಳಿಗೆ ಈ ಬಡ್ಜೆಟಲ್ಲಿ ಮೀಸಲಿಟ್ಟು ರಸ್ತೆಗಳನ್ನ ಸರಿಪಡಿಸ್ಬೇಕಂತೇಳಿ ನಿಮ್ಮ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ.